ನಾನು ನಿನಗೆ ವಿಶ್ವರೂಪವನ್ನು ತೋರಿಸ್ತೀನಿ. ಆ ತೋರಿಸೋದು ಈ ಕಣ್ಣುಗಳಿಂದ ನಿನ್ನನ್ನು ನೋಡಕ್ಕಾಗಲ್ಲ.
ನೋಡಿ ಗೈಸ್, ಸರ್ ಪಾಠ ಮಾಡ್ತವ್ರೆ. ಇವತ್ತು ನಾನು ವ್ಲಾಗ್ ಮಾಡಿರ್ಲಿಲ್ಲ, ಬೇಡ ಬಿಡು ಅಂತ. ನೋಡಿದ್ರೆ ನನ್ನ ಏನಂತಾರೆ ಎಮೋಷನ್ ಜೊತೆ ಆಟ ಆಡ್ಬಿಟ್ರು. ಐಶು ಬೆಳಗ್ಗೆ ಐಶು ಚಂದನ ಜಗಳಾಡ್ಕೊಂಡಿದ್ರು, ಏನೋ ಅಳ್ತಿದ್ದಾಳೆ ಅಂತ ನಾನು ಸೀರಿಯಸ್ ಆಗೆಲ್ಲ ಬಂದ್ರೆ ಏನೋ ಮಾಡ್ತಾರೆ ಗೈಸ್.
ಸಾರಿ, ಓವರ್ ಆಗ್ಬಿಟ್ಟೈತೆ.
ನಾನು ಪವರ್ ಅಂದಿದ್ದೆ, ಅವ್ರು ನೋಡಿದ್ರೆ ನೋಡಿ ಗೈಸ್, ಪವರ್ ಅಂತ ಜೋರ್ ತರ ಪವರ್ ಫೋಟೋ ತೆಗಿ.
ಕುಳಿ ಅಲ್ಲಿ ನೋಡೆ, ನಿನ್ ಬರ್ಡಂಗ್ ನೋಡೆ ಅಲ್ಲಿ, ನಿನ್ ಬರ್ಡಂಗ್ ನೋಡಲಿ. ಗೈಸ್, ಕುಳಿ ಬರ್ಡೇ ಪಿಜ್ಜಾನು ಬಂದೈತೆ. ಹಾ, ಕಟ್ ಮಾಡು.
ಅಯ್ಯ ಸಾಕು, ಎಷ್ಟು ಫೋಟೋ ಅಲ್ಲ, ಇವತ್ತು ಅವಶ್ಯಕತೆ ಇತ್ತ
ಸಾಕ್, ಕಟ್ ಮಾಡ್ರೆ. ಏ, ಕಟ್ ಮಾಡ್ ಬೇಗ.
ತಿನ್ನಲ್ಲ.
ಏ ತಿನ್ನ, ಏನಾಗಲ್ಲ. Happy birthday to you, happy birthday,
ಯಾರು ಜೋಶೇ ಇಲ್ಲ ನಿಮ್ಗಳು.
happy birthday, happy birthday, happy birthday to you. ಹಾ, ಆಯ್ತು ಬಿಡ್ರೆ.
ಕೇಕ್ ತಗೊಂಡ್ಬಿಟ್ಟವ್ರೆ. ನಂಗೆ ಎಲ್ಲಾಗಿಂತ ಐಶುದೇ ಸೈಕು. ಯಪ್ಪ, ಇಂದ ನಾಟಕ ಆಡ್ತಿದ್ದಾಳೆ, ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ. ನಾನು ಅವಳು ಇರೋದ್ ನೋಡಿ ನಿಜ ಅನ್ಕೊಂಡೆ ಹೊಟ್ಟೆ ನೋವು. ಫುಲ್ ಆಕ್ಟಿಂಗ್ ಆಡಿದಾಳೆ ಐಸು.
ಕ್ರೀಮ್ ತಿನ್ಬಾರ್ದು ಕಣ್ರೆ.
ನಾನಿವತ್ತು ಯಾಕೋ ದಿನ ಸರಿ ಇಲ್ಲ ಬಿಡು, ವ್ಲಾಗ್ ಮಾಡೋದು ಬೇಡ ಅನ್ಕೊಂಡಿದ್ದೆ. ಮತ್ತೆ ಮಾಡಿ
ಏ, ಅದು ಬಂದಿರೋರಿಲ್ಲ, ಎಕ್ಸ್ಟ್ರಾ ತಗೋತಂದ್ರೆ.
ಬೇಗ ಬೇಗ ಮಾಡ್ರಿ, ಹೋಗೋಣ. ಇಲ್ಲೇ ಬುಕ್ಕಾರ ತೊಗೊಂಬರ್ಲಾ?
ಏನ್ ಬೇಕು?
ಅಯ್ಯೋ ಏನೂ ಓದಿಲ್ಲ, ಬಿಡೋಣ.
ಏ ಏ ಓದೋದಪ್ಪ.
ಡಬ್ಲ್ಯೂ ಪಿ ಹ್ಞೂ ಡಬ್ಲ್ಯೂ ಡಬ್ಲ್ಯೂ ಪಿ ಬಿಡೋಣ.
ಏನ್ ಕ್ವಶನ್ ಕೇಳಿ ಸಾಯ್ಲಿ, ಬೈಲಿ, ದಡ್ರು ಅನ್ಲಿ. ಇವತ್ತು ಫೋನ್ ಮಾಡ್ತಾನೆ.
ಮೊನ್ನೆ ಬಿಟ್ಟಿದ್ದೀನಿ, ಇಲ್ಲಾಂದಿದ್ರೆ ನಾನು ನಿಜ ಬಿಡ್ತಿದ್ದೆ. ನಿನ್ನೆ ಕನ್ನಡ ಬಿಟ್ಟಿದ್ದೀನಿ, ಹೋಗ್ಲೇಬೇಕು.
ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್.
ಜಗಳಾಡಿದ್ದೆ ಫಸ್ಟ್ ಸೆಮಿಸ್ಟರ್ ಬೇಡ ಗೈಸ್, ಬರ್ರಿ ಕಿತ್ತಾಡ್ತವೆ ನಾಯಿಗಳ ಥರ ಕಿತ್ತಾಡೋದು.
ಫಸ್ಟ್ ಸೆಮಿಸ್ಟರ್ ಅಲ್ಲಿ.
ನಾವು ಇವ್ರುಗಳಿಗೋಸ್ಕರ ಹೋಗ್ಬಿಟ್ಟು ಒಂದು ಮಾಡೋದು. ಅದ್ರೊಳಗೆ ಈ ಮಳ್ಳಿ ಇದ್ದಾಳಲ್ಲ, ಅವಳು ಇನ್ನೊಂದು ಗುಂಪುಗಾರ ಆಗ್ತಾಳೆ. ನೀನೇ ಏನಿಲ್ಲ ಬಿಡು, ಮಾತಾಡ್ಬೇಡ, ಒಳ್ಳೇದಾಯ್ತು.
ಏನಂದೆ? ನಾನು ಯಾರ ಹತ್ರನೂ ಮಾತಾಡಲ್ಲ.
ಅಮ್ಮ ಇವತ್ತು ನೆಮ್ಮದಿ, ತಲೆನೋವು ಇರಲ್ಲ ಇವತ್ತು, ಮಾತಾಡಲ್ವಂತೆ.
ನಾನು ನಿಜ ಮಾತಾಡಲ್ಲ. ಏನ್
ಬರೀ ಜಗಳಾಡ್ತಾರೆ ಗೈಸ್. ಏನ ಇವಳು ಗೈಸ್ ಬರೀ ಫೋಟೋ ತಕೊಳ್ಳೋದು. ಈ ಹುಡುಗಿ ಹುಚ್ಚು. ಈ ಹುಡುಗಿ ನಾನು ಐಶು ಈ ಥರ ಎಲ್ಲ ನನಗೆ ಮೋಸ ಮಾಡ್ತಾಳೆ ಅನ್ಕೊಂಡಿರ್ಲಿಲ್ಲ. ಹಾಂ, ನಾನು ಐಶು ನಂಬ್ತೀನಿ ಅಂತ ಅವಳ ಜೊತೆಗೆ ಬಲಿಕ ಬಂದೆ ಹೇಳಿತ್ತು. ನಾನು ಪಾಪ ಹುಡುಗಿ ಹೊಟ್ಟೆ ನೋವು ಅಂತ ನಾನಿದ್ರೆ ಮತ್ತೆ ಬಂಕು. ಥೂ, ಇವತ್ತೊಂದು ಎಷ್ಟು ಅಜೀಬಾಗಾಯ್ತು. ಬಂಕ್ ಹಾಕೋದಿದ್ರೆ ಮುಂಚೆನೆ ಹಾಕ್ಬಿಡ್ಬೇಕು. ಆ ಕ್ಲಾಸಿಗೆ ಹೋಗಿ ಕುತ್ಕೊಂಡು ಆ ಸರಿ ಇನ್ನೊಂದು ರೂಮಿಗೆ ಬನ್ನಿ ಅಂದ್ರು. ಆ ಟೈಮಲ್ಲಿ ಎದ್ದು ಎದ್ದು ಓಡ್ ಬಂದ್ಬಿಟ್ವಿ ಗೈಸ್. ನೋಡಿ
ಅಂತ ಯಾಕೆ ಮೆನ್ಷನ್ ಮಾಡಿದೆ?
ನೀ ಕಟ್ ಮಾಡಿದ್ಮೇಲೆ ಹೇಳ್ಬೋದಿತ್ತು ತಾನೆ. ಹೋಗ್ಲಿ ಬಿಡಿ ಗೈಸ್, ಅವಲ್ಲ. ಈಗ ನಮಗೆ ಟೆಸ್ಟ್ ಇದೆ, ನಾವು ಓದಬೇಕು. ನಿನ್ನೆನೂ ಇದಕ್ಕೆ ಬಂಕ್ ಹಾಕ್ದೆ, ತಗೊಳ್ಳೇ ಇಲ್ಲ. ಇವತ್ತು ಡೌಟ್ ಬರ್ತೈತೆ.
ಇವತ್ತು ನಿಜ ನಂದು ಫಸ್ಟ್ ಕ್ಲಾಸ್ ಬಂಕ್ ಹಾಕಿರೋದು.
ಮ್ಯಾಮ್ಗೆ ಏನಾರ ಮೀಟಿಂಗ್ ಇದ್ರೆ?
ಹ್ಮ್ ಹೌದು, ಇರ್ಬೇಕಪ್ಪ ದೇವ್ರೆ.
ಇಲ್ಲ ಗೈಸ್, ಸಿ ಸಿ ಎರಡು ಕ್ಲಾಸ್ ಬ ನಿನ್ನೆನೂ ಬಂಕ್, ಇವತ್ತು ಬಂಕ್. ಅವ್ರಿಗೆ ಗೊತ್ತಾದ್ರೆ ಅಲ್ಲಿ ಅಕಸ್ಮಾತ್ ಅವ್ರು ಏನಾದರೂ ನೋಡಿದ್ರೆ, ನಮ್ಮ ಕ್ಲಾಸಿಂದ ಒಬ್ರು ಹೋಗಿಲ್ಲ ಗೈಸ್, ಒಬ್ರು ಹೋಗಿಲ್ಲ, ಎಲ್ಲರೂ ಕ್ಲಾಸಲ್ಲಿ ಬಿದ್ದವ್ರೆ. ಇದು ಕಂಬೈನ್ ಕ್ಲಾಸ್ ಇದು, ಒಬ್ರು ಹೋಗಿಲ್ಲ ನಮ್ಮ ಕ್ಲಾಸಿಂದ. ಅಟೆಂಡೆನ್ಸ್ ಹಾಕೋವಾಗ ಇರೋದು ಪಕ್ಕ ಹೋಗಿ ಹೇಳ್ತಾರೆ ಎಚ್ ಡಿ ಎ ಸೆಕ್ಷನ್ ಇಂದ ಒಬ್ರು ಅಂದ್ರೆ ಹೇಳಿ ಏ ಇತ್ತು ಟೆಸ್ಟು.
ಅಟೆಂಡೆನ್ಸ್ ಹೇಳ್ತಾರೆ. ಮೊದ್ಲೇ ಮೊದ್ಲೇ ನಮ್ದೇ ಫಸ್ಟ್.
ಏನ್ ಮಾಡೋದು ಮ್ಯಾಮ್, ಓದ್ತಾ ಇದ್ವಿ ಅನ್ನೋದು
ಏ,
ಅಷ್ಟೇ. ನಾವು ಪ್ಲಾನ್ ಹಾಕಿದ್ವಿ ಗೈಸ್, ಈ ಹುಡುಗಿಗಳಲ್ಲ, ಇವಳು ತಲೆ ಸುತ್ತಿ ಬಿದ್ದೋಗ್ಬಿಟ್ಟಿದ್ಲು, ಅವಳನ್ನ ಕರ್ಕೊಂಡು ಕೆಳಗಡೆ ಹೋಗಿದ್ವಿ ಅಂತ ಹೇಳೋಣ ಅಷ್ಟೇ.
ಅಷ್ಟೇ. ಒಬ್ರಿಗೆ ಹತ್ತು ಜನ ಹೋಗ್ಬೇಕು.
ಫ್ರೆಂಡ್ಸ್ ಫ್ರೆಂಡ್ಸ್ ಈಗ ನಾನು ಒಬ್ಳು ಕ್ಲಾಸ್ಗೆ ಹೋದ್ರೆ ಅವಳು ಬೇಜಾರು ಮಾಡ್ಕೊಳಲ್ವಾ? ಈ ಹುಡುಗಿ ಸೀಕ್ರೆಟ್ ಹೇಳೋಣ ಅನ್ಕೊಂಡೆ, ಬೇಡ ಅಂತ ಸುಮ್ಮನಾದೆ. ತುಂಬಾನೇ ಸೀರಿಯಸ್ ಆಗಿ ಓದ್ತಿದ್ದಾಳೆ ಅವಳು, ಪ್ರಾಕ್ಟೀಸ್ ಮಾಡ್ತೀಯಾಳೆ ಬರ್ದು ಬರ್ದು.
ನಾನು ಮಾಡ್ತೇನೆ.
ಸರಿ ಗೈಸ್, ನಾನು ಓದ್ತೀನಿ ಇವಾಗ. ಇವರೆಲ್ಲ ಓದ್ಕೊಂಡ್ಬಿಡ್ತಾರೆ, ಇಲ್ಲ ಅಂದ್ರೆ ಈ ಹುಡುಗಿ ಮೇಯ್ನು ಓದ್ಬಿಡ್ತಾಳೆ ಕುತ್ಕೊಂಡು. ಬಸ್ಸಲ್ಲೆಲ್ಲ ಓದಿದಾಳಂತೆ ರಚನಾ ಹೇಳಿದ್ಲು ನನಗೆ.
ಅಯ್ಯೋ, ಇಳಿಬೇಕಾದ್ರೆ ಹೆಡ್ಡಿಂಗ್ ನೋಡ್ಕೊಡೋದು ಒಂದು ತಪ್ಪು ಇವ್ರುಗಳು.
ಹ್ಮ್ ಹಾ ಓಹೋ, ಇಡೀಬೇಕಾದ್ರೂ ಓದೋಳೆ.
ನೆನ್ನೆ ತೆಗ್ದೆ ಕಣೆ. ಏ, ಆಮೇಲೆ ಹೋದೆ.
ಸರಿ, ನಾನು ಓದ್ತೀನಿ ಗೈಸ್. ನಮ್ಮ ಐಶುದ್ ಇವತ್ತು ಒಂದೊಂದಲ್ಲ ಆಟ, ಚಪ್ಲಿ ಕಿತ್ತಾಕೊಂಡ್ಬಿಟ್ಟಿದ್ದಾಳೆ.
ಅಲ್ಲೇನ್ ಮಾಡೋದು?
ಅವಳು ತಿಂತಿರೋದ್ ನೋಡ್ಬಿಟ್ಟು ನನ್ ಕಾಸಲ್ಲೇ ತಿಂತಿರೋದು.
ಹಾ
ನೀನ್ ತಿಂತಿರೋದ್ ನೋಡ್ಬಿಟ್ಟು ನನ್ ಕಾಸಲ್ಲೇ ತಿಂತಿರೋದು.
ಏ, ಅವಳು ಯಾರು ಹೇಳಿರೋದು? ಐಸು, ನೀನ್ ಹೇಳಿ.
ಹ್ಞೂ, ನಿನ್ ಕಾಸಲ್ಲಿ ಬಾ, ಚಪ್ಲಿ ಕಿತ್ತಾಕೊಂಡವಳೆ ಗೈಸ್.
ಏ, ನೀನ್ ಹೇಳಿದಲ್ಲ ಅವ್ರು ಹಂಡ್ರೆಡ್ ಹಂಡ್ರೆಡ್ ಅಂತ ನಕ್ಕಿದ್ವಿ ನೋಡು, ಅದನ್ನ ಹೋಗ ಹಾಕೋಳೆ.
ಅದೇ
ಅದೇ
ಹೇಳ್ಬೇಡಿ ಈಗ ಅದನ್ನ. ನೋಡಿ, ಬೆಳಗ್ಗೆ ಹೊಟ್ಟೆ ನೋವು ಅಂತ ನಾಟ್ಕೊಂಡ್ಬಿಡಿದ್ಲು. ನೋಡಿ, ಹಿಂಗೆಲ್ಲ ನಾಟಕ ಮಾಡಿದ್ರೆ ಹಿಂಗೆ ಆಗೋದು.
ಅದು ಯಾರಿಗೋಸ್ಕರ ಮಾಡಿದಳು?
ಈಗ
ನನ್ ಮೇಲೆ ಕೋಪ ಮಾಡ್ಕೊಂಡಲ್ಲ, ಅದಕ್ಕೆ ಆ ತರ ಆಗಿರೋದು
ಹೋಗಿ ನಮ್ಗೆ ಬೇರೆ ಕ್ಲಾಸು ಗೈಸ್, ಎಂಟು ಗಂಟೆಯಿಂದ ನಾಲ್ಕು ಗಂಟೆ ತನಕ ಕ್ಲಾಸ್ ತಗೊಂಡವ್ರೆ.
ಅಲ್ವಾ ಐಶು? ನನ್ ಮೇಲೆ ಕೋಪ ಮಾಡ್ಕೊಂಡೆ, ಅದು ಇಡೀ
ಹೊಟ್ಟೆ ಹಸಿತಾ ಇದೆ.
ನನ್ ತಮ್ಮ ಅನ್ಸ್ಕೊಬಿಟ್ಟಿದ್ದ.
ನೀವು ಹುಡುಗಿ ಚಪ್ಲಿ ಕಿತ್ತಾಕೊಂಡು ಅದಕ್ಕೆ ಇಲ್ಲಿ ಬಂದ್ವಿ ಪಾರ್ಕಿಗೆ.
ಚಿಕ್ಕ ಆರನೇ ಕ್ಲಾಸ್ ಎಲ್ಲ ಹೇಳಿ ಅವಳ ಹಾಸ್ಪಿಟ್ಲ್ ಕರ್ಕೊಂಡೋದ್ರೆ ಆಗಲ್ಲ ಆಗಲ್ಲ ಅಂತವ್ರೆ. ಅಂಟುಬಿಟ್ಟಿತ್ತು ಅಂಟ್ಬಿಟ್ಟಿತ್ತು.
ಚಪ್ಲಿ ಅಂಟಿಸ್ಕೊಂತಾ ಇದ್ದಾಳೆ, ಮನೆಗೆ ಹೋಗೋ ತನಕ ಬೇಕು ಅಂತ.
ಆಮೇಲೆ ಯಾವ್ದೋ
ಗೈಸ್, ಇವಳೆ ಕಿತ್ತಾಕಿದ್ದ ಹುಡುಗಿ ಚಪ್ಲಿ. ಪಾಪ ಹುಡುಗಿ ಚೆನ್ನಾಗಿ ನಡ್ಕೊಂಡ್ ಬರ್ತಿತ್ತು, ಚಪ್ಲಿ ಕಿತ್ತಾಕ್ಬಿಟ್ಲು.
ಆಯ್ತು, ನಾನೇ
ಹಾ ಅಲ್ವಾ ಐಶು?
ಯಾರು ನೀನೇನೆ
ಹಾ, ಮಾಡೋದ್ ಮಾಡಿ ನಾನು ಐಶು ಅಂತೆ. ಮತ್ತೆ ನಾಚಿಕೆ ಆಗಲ್ವಾ ನಿನಗೆ?
ಏನ್ ಬೇಕಂತ ಕಿತಾಕಿರಂಗ ಆಡ್ತಾರಪ್ಪ.
ಚೆನ್ನಾಗಿಲ್ಲ ಏನು ಟೇಸ್ಟ್
ನನ್ ಬಗ್ಗೆ ಒಬ್ರಾದ್ರೂ ಹೊಗಳುತ್ತಾರ?
ಈ ಅವಳು ತಗೊಂಡಿರೋದು ನಾನ್ ಕುರ್ಕುರೆ ತಗೊಳ್ಳೆ ಅಂದ್ರೆ ಫುಲ್ ಟಾಸ್ ತಗೊಂಬಂದವಳೆ.
ಸಪ್ಪೆ ಸಪ್ಪೆ
ಏ ಅಂಕಲ್ ಕೊಟ್ಟಿದ್ದಂತ
ಚೆನ್ನಾಗಿಲ್ಲ.
ಅಂಕಲ್ ಅಂಕಲ್ ಏನು ಕೊಡ್ತಾರೆ ಅವ್ರು ಕೇಳಿದ್ರು ಬಾಯ್ಬಿಟ್ಟು.
ನೀನ್ ತಿನ್ನದ ಅವ್ರು ತಿನ್ನದ?
ಹಾ ಹೇಳಿದೀನಿ ಕುರ್ಕುರೆ ತಗೊಳ್ಳೆ ಅಂತ, ಫುಲ್ ಟಾಸ್ ತಗೊಂಬಂದವಳೆ.
ಮಾಡ್ಬೋದಾ?
ಬರ್ಡೇ ಆಯ್ತು, ಏನೋ ಒಂದ್ ಸ್ವಲ್ಪ ಡಯಟ್ ಗೇಟ್ ಮಾಡೋಣ, ಸ್ವಲ್ಪ ಸಣ್ಣ ಆಗೋಣ ಅನ್ಕೊಂಡಿದ್ದೆ.
ನಾನಂತೂ ರೋಡಕ್ ಬರಲ್ಲ.
ಇಲ್ಲಿ ನೋಡಿ ಗೈಸ್, ನೋಡಿ ಗೈಸ್, ಫೈವ್ ಸೈಡ್ ಬಾ.
ಹಲೋ, ತಗೊಳ್ಳೆ ಟೇಸ್ಟ್ ತಗೊಳ್ಳೆ ಚಂಡು.
ನೆನ್ನೆ ನೋಡಿದ್ರೆ ಆಲೂ ಮಂಚೂರಿ ಅಂತ ಕರ್ಕೊಂಡು ಹೋದ್ರು. ಇವತ್ತು ಈ ರೋಡಿಗೆ ಕರ್ಕೊಂಬಂದು ಫುಲ್ ಟೆಂಪ್ಟ್ ಮಾಡ್ತವ್ರೆ.
ತಿಂದ್ರಾ?
ತಿನ್ನಕ್ ಬಂದ್ವಿ ಗೈಸ್ ಮತ್ತೆ. ಹಾ ನೋಡಿ ನೋಡಿ ಈ ಫೇಸ್ ಕಟ್ ನೋಡ್ಕೊಳ್ಳಿ, ಡಯಟ್ ಮಾಡೋ ಫೇಸ್ ಕಟ್
ಬಾಂಟಿ
ಗೈಸ್. ಇದು ನಿಪ್ಪಟ್ ಮಸಾಲ ಇನ್ನು ಹೇಳಿದೀವಲ್ಲಿ, ನಮ್ಮ ಐಶು ಅಕ್ಕ ಹೇಳ್ಕೊಟ್ಟಿದ್ದು ಈ ಅಂಗಡಿಗೆ ಬರೋಣ ಅಂತ. ಈ ಅಕ್ಕ ಏನೋ ಇನ್ನೊಂದು ಸ್ಟೇಟ್ಮೆಂಟ್ ಕೊಟ್ಲು, ಅಂಕಲ್ ಟ್ರಿಗರ್ ಆಗ್ಬಿಟ್ರು ಪಾಪ. ಹೋಗ್ತಿದೀವಿ ಗೈಸ್, ಸುಮ್ಮನೆ ಇರ್ಬೇಕು ತಾನೆ, ಇಲ್ಲಿ ತಿನ್ನೋದ್ ಬೇಡ ಬೇರೆ ಕಡೆ ಹೋಗೋಣ ಅಂದ್ಬಿಟ್ಲು. ಆ ಅಂಕಲ್ ಪಾಪ ಕರೆದ್ರು, ಬನ್ನಿ ಒಂದ್ಸತಿ ಟೇಸ್ಟ್ ನೋಡಿದ್ರೆ ತಾನೇ ಗೊತ್ತಾಗೋದು ಅಂತ. ನೆಕ್ಸ್ಟ್ ಅಲ್ಲಿಗೆ ಹೋಗೋಣ, ಬೇಡ ಅಲ್ಲಿಗೆ ಹೋಗೋಣ, ಅಲ್ಲಿ ಅಲ್ಲಿ ಅಲ್ಲೂ ಚೆನ್ನಾಗಿತ್ತು, ನೆಕ್ಸ್ಟ್ ಅಲ್ಲಿಗೆ ಹೋಗೋಣ.
ಒಂದ್ ಸ್ವಲ್ಪ ದುಡಿಮಿದ್ದು.
ನಾನು ಈ ರೋಡಿಗೆ ಮಾತ್ರ ಬರಲ್ಲ. ನಂದೆಲ್ಲ ಅಕೌಂಟ್ ಹೋಯ್ತೈತೆ.
ಬೇಲ್ಪುರಿ ಬಂತು, ಬೇಲ್ಪುರಿ. ನಾವೆಲ್ಲ ಸ್ವಲ್ಪ ಜಂಕ್ ತೊಗೊಂಡ್ವಿ. ನಮ್ಮಕ್ಕ ಏನದು ಬಾಳೆದಿಂಡು.
ಎಲ್ದಿ ಎಲ್ದಿ.
ಹ್ಞೂ ಚೆನ್ನಾಗಿದೆ ಅಂಕಲ್. ಹ್ಞೂ ಸ್ವಲ್ಪ ಖಾರ ಅನಿಸ್ತು ನನಗೆ, ನಿಮ್ಗೂ ಅನಿಸ್ತಾ?
ಅವ್ರು ಕೇಳಿದ್ರು ಖಾರನ ಮೀಡಿಯಮ್.
ಮಖ ಮಖ ನೋಡಿ ಅವಳದು.
ಇವಳು ಖಾರ ಅಂದ್ಲು.
ಹೌದಾ? ಹ್ಞೂ ಈಗ ಚೆನ್ನಾಗಿರುತ್ತೆ. ತಿಂದ್ವಿ, ತುಂಬಾ
ತಿಂದ್ವಿ ಗೈಸ್.
ಈಗ ಒಂದ್ ಮೆನ್ಯೂ ಆಡ್ ಆಗಿದೆ.
ಚೆನ್ನಾಗಿತ್ತು ಗೈಸ್. ಮೆನ್ಯೂ ಆ್ಯಡ್ ಮಾಡ್ಕೊಂಡ್ ಬಂದಿದ್ವಿ ನಿಪ್ಪಟ್ ಮಸಾಲ.
ಮೆನ್ಯೂ ಆ್ಯಡ್ ಆಗಿದೆ ಗೈಸ್.
ಆಕ್ಚುಲಿ ನಾವು ಹೋಸತಿ ಸ್ಟಾಲ್ಗೂ ನಿಪ್ಪಟ್ ಮಸಾಲ ಮಾಡಿದ್ವಿ. ಅಂದ್ರೆ
ಬಟ್ ನಾವು ಮಾಡಿದ್ದು ನಿಪ್ಪಟ್ಟು ಮಸಾಲ ಅದಲ್ಲ.
ನಾವು ನಿಪ್ಪಟ್ ಟಿಕ್ಕಿ ಪುರಿ ತರ ಮಾಡಿದ್ವಿ ನಾವು ಅಲ್ವಾ?
ಹ್ಮ್, ಯಾರು ತಗೊಳಲ್ಲ ಅದು. ಇದು ಬರೀ ನಿಪ್ಪಟ್ಟು.
ಹ್ಮ್ ಇದು ನಿಪ್ಪಟ್ ಮಸಾಲ ತುಂಬಾ ಚೆನ್ನಾಗಿ ಮಾಡಿದ್ರು ಆಕ್ಚುಲಿ ಅವರು ಅಲ್ವಾ?
ಹೌದ್, ಚೆನ್ನಾಗಿತ್ತು.
ಚೆನ್ನಾಗಿತ್ತು ಟೇಸ್ಟ್. ಅಂದ್ರೆ ಅವರು ನಿಪ್ಪಟ್ಟು ಕೂಡ ಮನೇಲೇ ಮಾಡ್ತಾರಂತೆ. ಸೊ
ನಾವೇ ಅಲ್ಲೇ ನಿಪ್ಪಟ್ಟು. ನೂರೈವತ್ತು ಅಂದ್ರೆ ಜಾಸ್ತಿ ಆಯ್ತು ಕಣೆ.
ಏನು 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 ಚಟ್ನಿ ಬೇಡ, ನಾವೇ ಮಾಡ್ಕೊಳ್ಳೋಣ.
ಬೇಡ ಬೇಡ, ಆ ಚಟ್ನಿ ಮಾಡ್ಸ್ಕೊಳ್ಳೋದು ಅವನ ಹತ್ರ. ಚಟ್ನಿ ಬೇಡ, ನಿಪ್ಪಟ್ಟು ತಗೊಳ್ಳೋಣ, ನಿಪ್ಪಟ್ಟು ತಗೊಳ್ಳೋಣ.
ಚಟ್ನಿ ಏನಾಗತ್ತೆ ಗೊತ್ತಾ, ಬೆಲ್ಲ ತಗೊಂಡ್ರೆ ನಾವೇ ಮಾಡ್ಬೋದು. ಚಟ್ನಿ ಬೇಡ, ನಿಪ್ಪಟ್ಟೆಲ್ಲ ಮಾಡಕ್ಕಾಗಲ್ಲ, ನಿಪ್ಪಟ್ಟು ತಗೊಳ್ಳೋಣ.
ಬೇಡ ಸುಮ್ಮನೆ.
ಬಟ್ ಎಮ್ ಜಿ
ಬೆಲ್ಲ ಅಂದ್ರೆ ಏನು?
ಜಾಗ್ರಿ
ಜಾಗರಿ
ಅದೇ ನಾನು ಹೇಳಿದ್ ತಾನೆ.
ಅಲ್ಲ ಇದು, ಏ ನಾನು ಏನು ಹೇಳಕ್ ಬಂದೆ, ಮಾರ್ಕೆಟಲ್ಲಿ ನಾವು ತಗೊಂಡ್ವಲ್ಲ ನಿಪ್ಪಟ್ಟು, ಎಷ್ಟು ಕೊಟ್ಟಿದ್ವಿ?
ಅದು ಪ್ಯಾಕೆಟ್ ಅಲ್ಲೆಲ್ಲ ಬಂದಿತ್ತು.
ಹ್ಮ್
ನಲ್ವತ್ತು
ಹೌದು.
ಒಂದ್ಸತಿ ಕೇಳೋಕೇನು ಬೇಡವಾ?
ನಲ್ವತ್ತು. ಬೇಡ ಕಣೆ, ಚೆನ್ನಾಗಿರಲ್ಲ, ಇದು ತಗೊಳ್ಳೋಣ.
ಏನೇ
ಕುಳಿ ಒಂದ್ ಐವತ್ತು ನಿಪ್ಪಟ್ಟು ತಗೋಬೇಕು.
ತಿಂದ್ವಿ. ಹ್ಮ್ ತಿಂದ್ವಿ ಗೈಸ್, ಒಟ್ನಲ್ಲಿ ಚೆನ್ನಾಗಿ ತಿಂದ್ವಿ. ದುಡ್ಡು ಖರ್ಚಾಗ್ತಾ ಇದೆ ನಮ್ಮ ಐಶುವಿಂದ.
ಟ್ಯೂಸ್ಡೇ ರಜಾ ಹಾಕ್ಬೇಕಲ್ವಾ ಕಾಲೇಜಿಗೆ? ಅವತ್ತೇನು ಜಾಸ್ತಿ ಮಾಡಲ್ಲ ಅನ್ಕೋತೀನಿ.
ನೀನೇ ತಾನೇ ಇಲ್ಲಿ ತಿನ್ನೋಣ ತುಂಬಾ ಚೆನ್ನಾಗಿರುತ್ತೆ ಅಂದ್ಲು. ಬಟ್ ಚೆನ್ನಾಗಿತ್ತು ಪಾಪ. ಇವಾಗ ಮನೆಗೆ ಹೋಗ್ಬೇಕು, ಟೈಮ್ ಆಯ್ತು, ನಾಲ್ಕೂವರೆ.
ಕೀ ಬೇರೆ ನನ್ನ ಹತ್ರನೇ ಇದೆ, ನಮ್ಮ ಅಮ್ಮನ ಹತ್ರ ಕೀನೂ ಇಲ್ಲ.
ನಾವ್ ತಿನ್ನೋದಿಲ್ದಿರ ಬೇರೆ ರೆಸಿಪಿಗಳು ಬೇರೆ ಕೇಳ್ಕೊ ಬಂದಿದೀವಿ.
ಹ್ಞೂ ಗೈಸ್, ಆಕ್ಚುಲಿ ಹಂಗೆಲ್ಲ ಯಾರು ಹೇಳಲ್ಲ. ಅಂಗಡಿಲೇ ರೆಸಿಪಿ ಕೇಳಿದ್ರೆ ಹೇಳ ಬಿಟ್ಕೊಡಲ್ಲ. ಬಟ್ ಪಾಪ ಅವ್ರು ಹೇಳಿದ್ರು ಎಲ್ಲಾನು.
ಆ ಅಂಗಡಿನ ರೆಕಮೆಂಡ್ ಮಾಡ್ತಾಳೆ.
ಅಂದ್ರೆ ಎಲ್ಲರಿಗೂ ಫಿಫ್ಟಿಲಿ ಕೊಡ್ತೀವಿ,
ಹೌದಲ್ಲ, ನಾವು ನಾಳೆ ಮತ್ತೆ
ಹಾ,
ನಿಮ್ಗೆ ಫೋರ್ಟಿಲಿ ಕೊಟ್ಟಿದ್ದೀನಿ
ಹೋಗ್ತೀವಲ್ಲಿ, ಯಾವಾಗ ಮಾಡ್ತೀವಿ ರೀ.
ಅಂಗಡಿನ ರೆಕಮೆಂಡ್ ಮಾಡಿ ಅಂಕಲ್ನು ತೋರಿಸ್ತೀವಿ.
ಅಲ್ಲ.
ಹಾ, ಅಂಕಲ್ ಪಾಪ ತುಂಬಾ ಸ್ವೀಟ್ ಹಾರ್ಟೆಡ್ ಪರ್ಸನ್ ಇದ್ರು.
ಫ್ರೀ ಫ್ರೀ ಆಗಿ ಕೊಟ್ರು.
ಮೇನ್ ಇವಳಿಗೆ ಸರಿಯಾಗಿ ಟಾಂಗ್ ಕೊಟ್ರು ಒಂದು.
ಚಂದನಾ ಟೇಸ್ಟು ನೋಡ್ಕೊಂಡ್ ಬನ್ನಿ.
ಇಲ್ದಿರೋಣ ಇಲ್ದಿರೋಣ ಅಂತಿದ್ಲು. ಪಾಪ ಅವ್ರು ಹೇಳಿದ್ರು, ಒಂದ್ಸತಿ ತಿನ್ನಿ, ಇಷ್ಟ ಆಗಿಲ್ಲ ಅಂದ್ರೆ ಬರಬೇಡಿ ಅಂತ. ಸರಿ, ಇವಾಗ ಮನೆಗೆ ಹೋಗ್ಬೇಕು. ಇಂಕ್ ಹೆಂಗಾಗಿದೆ ನೋಡಿ ನಮಗೆ.
ನಿಪ್ಪಟ್ಟು ಮಸಾಲ ಬೇರೆ ಕೊಟ್ಟವ್ರಲ್ಲಿ.
ಏ ಇಂಕ್ ನೋಡಿ.
ಹ್ಞೂ ಕಣೆ, ನೋಡಿ ಇಲ್ಲಿ ಕೈಯೆಲ್ಲ.
ಹ್ಞೂ ಗೈಸ್, ನಾವು ತಗೊಂಡಿದ್ದೆ ಬೇರೆ. ಪಾಪ ನಿಪ್ಪಟ್ಟು ಮಸಾಲ ಎಲ್ಲ ಕೊಟ್ರು, ಎರಡು ನಿಪ್ಪಟ್ಟು ಕೊಟ್ರು ಎಕ್ಸ್ಟ್ರಾ. ತುಂಬಾ ಒಳ್ಳೆ ಮನುಷ್ಯ. ಇಲ್ಲಿ ಇಂಕ್ ನೋಡಿ ಹೆಂಗಾಗಿದೆ. ಅಮ್ಮ, ಟೈಮ್ ಆಯ್ತಲ್ಲಿ.